Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಂಜನಾದ್ರಿಯಲ್ಲಿ ಡಿಸೆಂಬರ್ 2-3ರಂದು ಹನುಮಮಾಲ ವಿಸರ್ಜನೆ ನಡೆಯುತ್ತೆ. ಅಂಜನಾದ್ರಿಯಲ್ಲಿ ಕೊಪ್ಪಳ ಜಿಲ್ಲಾಡಳಿತ ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳೋದಕ್ಕೆ ಸಭೆ ಮಗಳ ಮೇಲೆ ಸಭೆಗಳನ್ನು ಮಾಡ್ತಾ ಇದೆ. ರಸ್ತೆ ಬದಿಯಲ್ಲಿ ಅಂಜನಾದ್ರಿ ಮುಖ್ಯ ದ್ವಾರದ ಬೀದಿ ವ್ಯಾಪಾರ ಇದೆಲ್ಲವೂ ಕೂಡ ಬಂದಾಗಿರುತ್ತೆ. ಅಂಗಡಿಗಳನ್ನು ಬಂದ್ ಮಾಡಿಸಿದೆ ಕೊಪ್ಪಳ ಜಿಲ್ಲಾಡಳಿತ. ವ್ಯಾಪಾರ ಮಾಡೋದಕ್ಕಾಗಿ ಪರ್ಯಾಯ ವ್ಯವಸ್ಥೆ ಸ್ಥಳಗಳನ್ನು ಈಗ ಸೂಚನೆ ಮಾಡ್ತಾ ಇದೆ. ಲಕ್ಷಾಂತರ ಹನುಮ ಮಾಲಾಧಾರಿಗಳು ಭಕ್ತರು ಬರ್ತಾ ಇರುವ ಹಿನ್ನೆಲೆಯಲ್ಲಿ ಮುಖ್ಯ ರಸ್ತೆ, ಮುಖ್ಯ ದ್ವಾರ, ಈ ಬಳಿ ಅಂಗಡಿ ಮುಂಗಟ್ಟುಗಳನ್ನೆಲ್ಲವನ್ನೂ ಕೂಡ ಬಂದ್ ಮಾಡಲಾಗ್ತಾ ಇದೆ. ಪಾರ್ಕಿಂಗ್ ವ್ಯವಸ್ಥೆ ಕೂಡ ಹೊರಭಾಗದಲ್ಲಿ ಮಾಡಲಾಗ್ತಾ ಇದೆ.
वेरी गुड। हाँ, नहीं नहीं, ये उतर रहे हैं। चढ़ते हुए ऐसे वैसे चढ़ने उतरने में।
ಈಗ ನಾವು ಕೊನೆ ಲಾಸ್ಟ್ ಒಂದೇನು 2-3 ಸಲ ನಾವು ನೋಡಿದ್ದೀವಿ, ಬಹಳಷ್ಟು ಭಕ್ತರಿಗೆಲ್ಲ ಸಮಸ್ಯೆ ಆಗ್ತಾ ಇದೆ, ಜನದಟ್ಟಣೆ ಆಗ್ತಾ ಇದೆ. ಅವ್ರಿಗೇನೋ ಅನುಕೂಲ ಆಗುವ ಒಂದು ಪ್ಲೇಸ್ ಅಲ್ಲಿ ನಾವು ಅವ್ರಿಗೆ ಅನುಕೂಲ ಮಾಡ್ಕೊಡ್ತೀವಿ. ಅಂಗಡಿಗಳನ್ನು ತೆಗೆಯೋದಲ್ಲ, ಅವ್ರಿಗೆ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ. ಭಕ್ತರು ಏನಾದ್ರು ತಗೋಬೇಕಾದ್ರೆ ಅಲ್ಲೇ ಹೋಗಿ ಖರೀದಿ ಮಾಡ್ತಾರೆ, ಅವ್ರಿಗೆ ಅನುಕೂಲ ಆಗುತ್ತೆ. ಒಂದ್ ಕಡೆ ಶಾಪಿಂಗ್ ಕಾಂಪ್ಲೆಕ್ಸ್ ಟೈಪ್ ಆಗ್ತದೆ, ಅವ್ರಿಗೆ ಅನುಕೂಲ ಆಗುತ್ತೆ. ಆ ಥರ ಅವ್ರಿಗೆ ಶಿಫ್ಟ್ ಮಾಡ್ತೀವಿ. ಆಮೇಲೆ ಯಾರಿಗೆ ಭಕ್ತರಿಗೆ ಅನಾನುಕೂಲ ಆಗ್ಲಾರ್ದಂಗೆ ಈಗ ಈ ವರ್ಷ ಹೊಸದಾಗಿ ಒಳ್ಳೆ ರೀತಿಯಿಂದ ಫ್ಲವರ್ ಡೆಕೋರೇಷನ್ ಅನ್ನು ಹೆಚ್ಚಿನ ಒಂದು ರೀತಿಯಲ್ಲಿ ಮಾಡ್ಲಿಕ್ಕೆ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆಮೇಲೆ ಒಂದು ಬೈಪಾಸ್ ರೋಡ್ ಸಹ ಆಲ್ರೆಡಿ ಒಂದು ಹಂತಕ್ಕೆ ಬಂದಿದೆ. ನೋಡೋಣ, ಇನ್ನೊಂದ್ 2-3 ದಿನದಲ್ಲಿ ಅದನ್ನು ಸಹ ಒಂದು ಭಕ್ತರಿಗೆ ಅನುಕೂಲ ಆಗುವಂಗೆ ನಾವು ಮಾಡ್ಕೊಡ್ತೀವಿ. ಒಟ್ಟಾರೆ ಅವ್ರಿಗೆ ಬರೋರಿಗೆ ಒಳ್ಳೆ ರೀತಿಯಿಂದ ಅವ್ರಿಗೆ ಬಸ್ಸಿನ ಸೌಲಭ್ಯ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಟಾಯ್ಲೆಟ್ಸ್ ಇರ್ಬೋದು, ಪ್ರಸಾದ ವ್ಯವಸ್ಥೆ, ದರ್ಶನಕ್ಕೆ ಮುಖ್ಯವಾಗಿ ಕಂಪ್ಲೀಟ್ ಆಗಿ 24x7 ಅವ್ರಿಗೆ ನಾವು ದರ್ಶನ ಮಾಡ್ಲಿಕ್ಕೆ ಎಲ್ಲರಿಗೂ ಅನುಕೂಲ ಮಾಡ್ಕೊಡ್ತೀವಿ. ಈಗ ನಾವು ಕೊನೆ ಲಾಸ್ಟ್ ಒಂದೇನು 2-3 ಸಲ ನಾವು ನೋಡಿದ್ದೀವಿ, ಬಹಳಷ್ಟು ಭಕ್ತರಿಗೆಲ್ಲ ಸಮಸ್ಯೆ ಆಗ್ತಾ ಇದೆ, ಜನದಟ್ಟಣೆ ಆಗ್ತಾ ಇದೆ. ಅವ್ರಿಗೇನೋ ಅನುಕೂಲ ಆಗುವ ಒಂದು ಪ್ಲೇಸ್ ಅಲ್ಲಿ ನಾವು ಅವ್ರಿಗೆ ಅನುಕೂಲ ಮಾಡ್ಕೊಡ್ತೀವಿ. ಅಂಗಡಿಗಳನ್ನು ತೆಗೆಯೋದಲ್ಲ, ಅವ್ರಿಗೆ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ. ಭಕ್ತರು ಏನಾದ್ರು ತಗೋಬೇಕಾದ್ರೆ ಅಲ್ಲೇ ಹೋಗಿ ಖರೀದಿ ಮಾಡ್ತಾರೆ, ಅವ್ರಿಗೆ ಅನುಕೂಲ ಆಗುತ್ತೆ. ಒಂದ್ ಕಡೆ ಶಾಪಿಂಗ್ ಕಾಂಪ್ಲೆಕ್ಸ್.